ಕಾರ್ಮಿಕ ವಿಮಾ ಯೋಜನೆಯ ಬಗ್ಗೆ The Common People Welfare Foundation ಕಳೆದ ಹದಿನೈದು ವರ್ಷದಿಂದ ಉಡುಪಿಯಲ್ಲಿ ಕಾರ್ಮಿಕ ವಿಮಾ ಯೋಜನೆಯ ಸವಲತ್ತಿಗೆ ಹಾಗೂ ಅಲ್ಲಾಗುವ ಅನ್ಯಾಯದ ಬಗ್ಗೆ ಹೋರಾಟವನ್ನು ಮಾಡುತ್ತಾ ಬಂದಿದ್ದೇವೆ. ಅಲ್ಲಿ ಕೇವಲ ಕೆಲವೇ ಟೈ ಅಪ್ ಹಾಸ್ಪಿಟಲ್ಗಳಿಂದ ಫಲಾನುಭವಿಗಳಿಗೆ ಹಾಗೂ ಇ ಎಸ್ ಐ ಕಾಂಟ್ರಿಬ್ಯೂಟರಿಗೆ ಮೆಡಿಕಲ್ ಟ್ರೀಟ್ಮೆಂಟನ್ನು ಕೊಡುತ್ತಿದ್ದಾರೆ. ಇದನ್ನು ಕೇವಲ ಅಲ್ಲಿ ಆಗುವ ದೌರ್ಜನ್ಯ, ಅಲ್ಲಾಗುವ ಬೇಡಿಕೆಗಳಿಂದ ತುಂಬ ಜನರಿಗೆ ತೊಂದರೆ ಆಗುತ್ತದೆ. ಈಗ ಈಗಾಗಲೇ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಾವು ಬೇಡಿಕೆಯನ್ನಿಟ್ಟಿದ್ದೇವೆ. ಇನ್ನು ಮುಂದೆ ಇ ಎಸ್ ಐ ಐವತ್ತು ಸಾವಿರ ವೇತನ ಸಿಕ್ಕುವ ಪ್ರತಿಯೊಬ್ಬ ನೌಕರರಿಗೂ ಇ ಎಸ್ ಐ ಆಗಲೇಬೇಕೆಂಬ ಹೋರಾಟವನ್ನು ನಾನು ಕೈ ನಾವು ಕೈಗೊಂಡಿದ್ದೇವೆ. ಅದು ಅಲ್ಲದೆ ಉಡುಪಿಯಲ್ಲಿ ನೂರು ಹಾಸಿಗೆಯ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಇ ಎಸ್ ಐ ಕಾರ್ಪೊರೇಷನ್ ಮಾಡಬೇಕೆಂದು ಐದು ವರ್ಷದಿಂದ ಹಾಗೂ ಹದಿನೈದು ವರ್ಷದಿಂದ ಹೋರಾಟ ಮಾಡುತ್ತಾ ಬಂದು, ಕಡಿಮೆ ಅಂದರೆ ಕಳೆದ ಮೂರು ವರ್ಷದಲ್ಲಿ ಒಂದು ಸಾವಿರಕ್ಕೂ ಹೆಚ್ಚಿಗೆ ಪತ್ರವನ್ನು ಕೇಂದ್ರ ಸರ್ಕಾರ, ಪ್ರೈಮ್ ಮಿನಿಸ್ಟರು ಹಾಗೂ ಕಾರ್ಮಿಕ ಸಚಿವರಿಗೆ, ಪಾರ್ಲಿಮೆಂಟ್ ಸದಸ್ಯರಿಗೆ ಪತ್ರವನ್ನು ಬರೆದಿದ್ದೇವೆ. ಈ ಪತ್ರದ ಆಂದೋಲನದ ಹಾಗೂ ನಮ್ಮ ಪ್ರತಿಭಟನೆಯ ಮೂಲಕ ಉಡುಪಿಗೆ ನೂರು ಹಾಸಿಗೆಯ ಸ್ಪೆಷಲ್ ಹಾಸ್ಪಿಟಲನ್ನು ಮಂಜೂರಾತಿ ಮಾಡಲಾಗಿ ಕಳೆದ ಎರಡು ವರ್ಷದ ಹಿಂದೆ ಉಡುಪಿಯಲ್ಲಿ ಜಾಗವನ್ನು ಖರೀದಿ ಮಾಡಲಾಗಿದೆ. ಆದರೆ ಇದುವರೆಗೂ ಇ ಎಸ್ ಐ ಹಾಸ್ಪಿಟಲ್ನ ಕೆಲಸ ಪ್ರಾರಂಭವಾಗಲಿಲ್ಲ. ನಾವು ಇ ಎಸ್ ಐ ಅಥಾರಿಟಿ ಹಾಗೂ ಕೇಂದ್ರ ಸರ್ಕಾರ, ದೇಶದ ಪ್ರಧಾನಮಂತ್ರಿ ಹಾಗೂ ದೇಶದ ಕಾರ್ಮಿಕ ಸಚಿವರಿಗೂ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಬೇಡಿಕೆ ಹಾಕುವುದೇನೆಂದರೆ, ಕೂಡಲೇ ಇ ಎಸ್ ಐ ಹಾಸ್ಪಿಟಲ್ನ ಕೆಲಸವನ್ನು ಪ್ರಾರಂಭ ಮಾಡಬೇಕು. ಒಂದು ವೇಳೆ ಕೆಲಸ ಮಾಡುವುದಲ್ಲಿ ತಡವಾದಲ್ಲಿ ನಮ್ಮ ಕಾಮನ್ ಪೀಪಲ್ ವೆಲ್ಫೇರ್ ಫೌಂಡೇಶನ್ ಬೃಹತ್ ಮುಷ್ಕರವನ್ನು ಜನವರಿ ತಿಂಗಳಲ್ಲಿ ಉಡುಪಿಯಲ್ಲಿ ಕೈಗೊಳ್ಳಲಿದ್ದೇವೆ. ಇದು ನಮ್ಮ ಬೇಡಿಕೆ. ಈ ಬೇಡಿಕೆಯನ್ನು ಸರ್ಕಾರ ಮಂಜೂರಾತಿ ಮಾಡಲೇಬೇಕು. ಅದು ಅಲ್ಲದೆ ಪ್ರತಿಯೊಬ್ಬ ಕಾರ್ಮಿಕನಿಗೂ ಐವತ್ತು ಸಾವಿರ ವೇತನ ಇರುವವರೆಗೆ ಪ್ರತಿಯೊಬ್ಬರಿಗೂ ಇ ಎಸ್ ಐಯನ್ನು ಮಾಡಲೇಬೇಕೆಂಬ ನಮ್ಮ ಹೋರಾಟವು ಮುಂದುವರಿಯುತ್ತೆ. ದಯವಿಟ್ಟು ನಾವು ಕೇಂದ್ರ ಸರ್ಕಾರ, ಇ ಎಸ್ ಐ ಕಾರ್ಪೊರೇಷನ್ನು ಹಾಗೂ ಇ ಎಸ್ ಐ ಡೈರೆಕ್ಟರಿಗೆ ಕೇಳು ಕೇಳು ಕೇಳಿಕೊಳ್ಳುವುದೇನೆಂದರೆ ಕೂಡಲೇ ಇ ಎಸ್ ಐ ಹಾಸ್ಪಿಟಲ್ನ ಕೆಲಸವನ್ನು ಪ್ರಾರಂಭಗೊಳಿಸಬೇಕು. ಒಂದು ವೇಳೆ ಪ್ರಾರಂಭಗೊಳಿಸದೇ ಇದ್ದರೆ ಜನವರಿ ತಿಂಗಳಲ್ಲಿ ಖಂಡಿತವಾಗಿಯೂ ಕಾಮನ್ ಪೀಪಲ್ ವೆಲ್ಫೇರ್ ಫೌಂಡೇಶನ್ ಬೃಹತ್ ಮುಷ್ಕರವನ್ನು ಉಡುಪಿ ಡಿ ಸಿ ಆಫೀಸಿನ ಮುಂದೆ ಕೈಗೊಳ್ಳಲಾಗುವುದು. ಜೈ ಹಿಂದ್, ಜೈ ಕರ್ನಾಟಕ.